ಇದು ತುಯರದ.
ದಾಲ ಬಂದೆ ನಾನು ಈತ್ ಪರ್ತಿಗಂತ ಕೊಡ್ತಿತ್ತೇರು. ಮಗೆ ಕಾರು the ಒಂದು ಅಲ್ಪ ನೆಲಕ್ಕೆ ಬುಡ್ದು ನೆತ್ತೆರು ನಿತ್ತೆಗೆ ಸರಿ ಬೀಡಿ ತಿರು ನಾನು ವಾ ಕಾರ್ಲ ಬುಡ್ಚು. ಅಮ್ಮ, happy journey.
ದೆತೊನ್ ದೆತೊನ್ ಎಂಕಾಯ್ನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ವಿಷಯದ ಬಂದಾಗ ಇನ್ನಿ ನಮ್ಮ ಒಂಚೂರು ಇಂಜುರಿ ಅದುಲ್ಲೇರು ಅಂಚೆ ಬೊಕ ತುಲೆ ಇಲ್ಲಡೊಂಜಿ ಈತ್ ಮಲ್ಲ ಪೊಣ್ಣು ಪೊಂಜೆ ಉಪ್ಪುನಾಗ, ಈತ್ ಮಲ್ಲ ಒಂಜಿ ಪೊಣ್ಣು ಪೊಂಜೆ ಉಪ್ಪುನಾಗ ತುಲೆ ಪಾಪ ಆರು ನೂಲು ಸುಂದೊಂದುಲ್ಲೇರು. ಗಾಂಧೀಜಿ ಚರಕ ಸುಂದಿಲ್ಲ.
ಅವರಿಗೆ ಇಷ್ಟ ಸುಂದು.
ಇಜ್ಜಿ ಜವು ಈ ಅರೆನ ಒತ್ತಾಯ ಪೂರ್ವಕ ಅದು they ಬೇರ್ನ ವೈಫು ಸಂತೆ ಪೋಯೆರು. ಮೂಲು ಮಗಲುಲ್ಲೋಲು ಅಲೆಗ್ ಮೂಲು ತಿನ್ಪೋಲು ತಿಂದು ಇಂಚ ತೋರ ಆತೋಲು ದೇರ್ ದೇಟ್ ಆಂಡ ಬೇಲೆ ಅಕ್ಕಡದ ಗಡ್ಡಿದ ಮಲ್ಪುಜೋಲು. ಪಾಪ ಆರ್ ಇನಿ ನೂಲು ಸುಂದೊಂದುಲ್ಲೇರು. ಎಂಚಿನ ಪನ್ಪಿನಿ.
ಮೇ ಮಾತಾಕದ ಒಂಜಿಲ ಮಲ್ಪುಜಿ ಬೇಲೆ.
ಕೂಡ ಆರ್ ಪನ್ಪುನ ನೂಲು ಸರಿ ತೊಂದುಲ್ಲೆ. ಇತ್ತೆ ವೀಡಿಯೋ ತೆದ್ರು ಮಣಿಪುಜೋಲು ಬೊಕ್ಕ.
ಪಂಡೆನ ಉಪ್ಪದ ಆಲಾಂಡಲ ಶೈರಿಗ ನೂ ಸುಂದರ ಎಂಡನ.
ಆರ್ ಪಾಪ ಮಣಿ ಉಪುಜೆರ್.
ಮಾರೆ ಬೊಕ ಆಯ್ ಪನ್ಪಿ ಅಂಚಿನ.
ನಾನು ಈತ್ ನೂಲು ಸುಂದನಾಗ ಬಯ್ಯ 4 ಗಂಟೆ ಚಾನಾಗ ಆಪುನ ದೊರಪ.
ಇಜ್ಜಪ್ಪ ನಿತ್ಯ ಆಪುಂಡು.
ಒಕ್ಕರೆ.
ಮಗ ನಿಕ್ಕು ಗೊತ್ತುಜ್ಜಿ ಬಂದು.
ಆಯ್ತು ಆಯ್ತಲೆ ಮನ್ಮತೆ ಎಂಚೂರಿ ನೀ.
ಪಾಪ ಪೇನ್.
ಪೇನ್ ಇಂಗ್ಲೀಷ್ ಎಂಚ ಎಂಚ ಒಂದುಂಡು ರೋಹಿತ್ ಶೆಟ್ರೆ? ದಾದಾ ತಿನ್ನಿರೆಗ್ ಈರ್ನ ದನಿ ತುಣ್ಣೀರಿಗೆ ಶಾಕ್ ಆವು ದನಿಕ್.
ಆಯ್ ಭಯಂಕರ ಬೇಜಾರು.
ಏರು ಶ್ರವಣಿರ್ ಒಂಚೂರು ಬೇಜಾರು ದಾದ ಪನ್ನಗ ಇನ್ನು ನಮ್ಮ ಲೋಹಿತ್ ಶೆಟ್ರಿಗೆ ಒಂಚೂರು ಕೊಡೆ.
ಕೋಡೆ.
ಕೋಡೆ ತುಣ್ಣಿ ಒಂಚೂರು ಕಾರು ತಾಗದನ್ನು ಬೇಲೆ ಅನ್ಪನಾಗ.
ಬರ್ಪೆ ಏಪ.
ಅವ ಅಂಚನೆ ಅವು ಪೂರ ಮೀಟ್ ಮಲ್ಪೊಡು ನಮ್ಮ ಏಪಲ ಐನ್ ಪೂರ ಏಪಲ ನಮ್ಮ ಪಿರೋಡು ಪಾತಿರ್ನಾಗ್ಲೆ ನಮ್ಮನ್ ಗಿನ್ಪರಲ್ಲಿ ಎದುರು ಏಪಾದ ಆ್ಯಕ್ಚುಲಿ ಏಪಲ ಎದುರು ಪಾತಿರ್ನಾಗ್ಲೆ ನಮ್ಮ ಮಸ್ತ್ ರೆಸ್ಪೆಕ್ಟ್ ಕೊರಡು.
ಇತ್ತೆ ಪಿರೋಡೆ ಪಾತೆರ್ ಪೋಯಿನಿ.
ಬೊಕ್ಕ ಬೊಕ್ಕ ವಿಷಯದ ಪನ್ನಾಗ ಒಂದು ಮೊಕಲ್ನ ಗಂಗಾ ಇಂಡಸ್ಟ್ರಿಯಲ್ ಎನ್ನ ಅಮ್ಮನ ಉದಾಹರಣೆ ಬೇ.
ಗಗನ್.
ಗಗನ್ ಗಗನ್ ನಿನ್ನ.
ನಿನ್ನ ಪಾಪ ಕೇಂದ್ರತ ಇದು ತುಯರದ.
ದೊಡ ದಾಲ ಬಂದೆ ನಾನು ದೊಡ ದಾಲ ಬಂತೆ ಜಾನು. ಗಂಗಾ ಇಂಡಸ್ಟ್ರಿಯಲ್ ಒಂಜಿ ನಮ್ಮ ಒಂದು ಐತ ಪುದರ್ದ ಐತ.
ಶ್ರೀ ಪೊಳಲಿ ಗಂಗಾ.
ಶ್ರೀ ಪೊಳಲಿ ಗಂಗಾ ಐತ ನಿಕಲ.
ಶ್ರೀ ಪೊಳಲಿ.
ಉಂತದೆ.
ಪುಳಲಿ ಅನ್ಪಿನಿ ಮೇಗೆ ಬರ್ಪು.
ಮರ್ಲದಿನಿಗ್.
Panel board.
Panel ಬೋರ್ಡ್ದ ವರ್ಕ್ ಇತ್ತು ನನ್ನ ಖಂಡಿತವಾದ್ಲ ನಾವುರ್ದ ನಾವುರ್ದ ರೂಟ್ ಪೋಪಿನ ಅಲ್ಪ ತಿಕ್ಕುಡು.
ಬರ್ಪು ಜೈಕ ಯಾಕಲಂಚ.
ಅಕ್ಕ ಅವು ಪೂರ ಕಟ್ ಮಾಡೋದು ಅವು ಪೂರ ಅಮ್ಮ ಅಂತೆ ಅನ್ಯರ ಭಾಷೆಯ ಕೇಳಬೇಡ ಮನುಜ.
ಏರು ಅಂತೀನಿ ನಿನ್ನಮ್ಮ.
ಅಂಚ ಪೆನಲ್ ಬೋರ್ಡ್ದ ಅಲ್ಪ ವರ್ಕ್ ಮಲ್ಪೀರ್. ಬೊಕ್ಕ ವಿಷಯದ ಬನ್ನಗ ಅರೆಗೊಂಚೂರು ಪೆನಲ್ ತಾಗ ಓ ಗಂಗಮ್ಮ ಡ್ಯೂಡ್.
ದೂರ ಹೋಗಿನಿ.
ಅವ ಬೀಡಿ ಮುಖ್ಯನ ಕಾರ್ತುಲಿ.
ಅದೇ ದಿನಿ ಈ ನಿಜ ಮಂಚ ಬಲ್ಲಿ ಕಿತ್ತು ಕಿತ್ತು ಬಂತು.
ಮನುಷ್ಯರು ಬೀಡಿ ತಿರುನನು ವಾ ಕಾರ್ಲ ಬುಡ್ಚು. ಅಮ್ಮ, ಹ್ಯಾಪಿ ಜರ್ನಿ.
ಬನ್ನ ತಿಂಡಿ ಬತ್ತಾನ.
ಅವನಿಂಚ ಬಾಟ್ ಬರುತ್ತೆ. ಅಂಚ ಮೆರೆಗೊಂಚೂರು ಇನಿ ಬೇಲೆ ಒಂಚೂರು.
ಬೇಸರ ತೋಜಪ್ಪ ಅಂಬೆ ಗಾಯನ ಪಾಪ ದೆರ್ಪುಜಿ.
ಎಂಚಿನ ಓಲ್ ಬೆ ಎಂಚಿನ.
ಸೈಡ್ ಈ ಪೊಕ್ಕಡೆ ಬೊಕ್ಕಡೆ ಮೆಗ್ಗೆ ಬೇನೆ ಲಕ್ಕವ ಚಿಕ್ಕ.
ವಾ ಬ್ಲರ್ ಮಲ್ಲ ಎತ್ತು ಒಂಚೂರು ತಾಗದನ ಅಂಚೆ ಒಂಚೂರು ರೆಸ್ಟ್ ಇಡ್ಲೇರು. ಆ ಬೊಕ್ಕ ವಿಷಯದಾದ
ಮುಟ್ಟನ ಕಲ್ಕುವೆ.
ಅರೆಗ್ ಒಂಜಿ ಈತ್ ಅಕ್ಲ ಶಾಪ್ ಇತ್ತಿನ ತಾಗನಾಗ ರಡ್ಡೆ ಜನ ಇತ್ತಿನಿಗೆ ಮೇರ್ಲ ಕಾರ್ತಿಕ್ ಆತ, ಕಾರ್ತಿಕ್ ಇತ್ತೆ ರಡ್ಡೆ ಜನ. ಬೇಗ ಕಾರ್ತಿಕ್ ಒಂಜಿ ಈತ್ ಪರ್ತಿಕ್ ಅಂತ ಕೊಡ್ತಿತ್ತೇರು. ಆಯ್ ಮಗೆ ಕಾರು the ಒಂದು ಅಲ್ಪ ನೆಲಕ್ಕೆ ಬುಡ್ದು ನೆತ್ತೆರು ಇತ್ತೆಗೆ. ಕಾರ್ತಿ ಬನ್ನಿ ಎಂಕ್ ಅಕುಲೆ ಬನ್ನಿ ಎಂಕ್. ಬೊಕ್ಕ ಬೇರೇನು ಏತ್ ಏತ್ ವೇಟ್ ನೂತಾರು ಮಾಡ ನೂತಾರು ಮಾಡ.
ಬಿತ್ತುಂಡು ಅಕ್ಲು ನೆರಿಯರು ಮಾತ್ರ.
ಬೊಕ್ಕ ಮೇರೆ ಇಡೆ ಲೇತ ಎಡಗಿಟ್ಟು.
ಅತ್ತ ಇಡಲದವನ ಹೇಗೆ ಗೊತ್ತು?
ವೆಲ್ನಾಕು ಗೌರ್ಮೆಂಟ್ ಹಾಸ್ಪಿಟಲ್ ನಮ್ಮ ಬಂಟ್ವಾಳ ತುಂಬ ದೇವ್ರ ಎಲ್ಲೆಡ ಆತಂಡು ಬಿಹ್ಯಾಂಡ್ ಉಲ್ಲೇರ್ ಮಗಿಟು ಕಿಡು ನಿನ್ನ ನೆತ್ತುರೆ ನಾವು ಓಂತಿ ಅಂದಲ್ಲ ನೆತ್ತಂತಾರೆ. ಮೊಲೆ ಮೊಲೆ ದಾಗ್ ಯಾನೇ ಇಂಗ್ಲೀಷ್ ಬಂಗೋಡು ಮೊಲೆ ದಾ ಅಧಿಕ ಸಂಘ ಐಕ್ಯ ಪನ್ಪಿಂದೆ ಇತ್ತ ಇತ್ತೆ ಪಿರೋದಕಲ ಮಾತ್ರ ಬಿಹೈಂಡ್ ಪಿರಿಟ್ ಉಲ್ಲೇರು ತರ ಬಾಂಡೆ ಚಟಕ್ಕ.
ಎಜ್ಜೆ ಪಾಪ.
ಆ ಈ ಮೋಲ್ ಬಾರಿ ಸೊಲ್ಲು ಪಾಪ ಬನ್ನೊಂದು ಮೊಲೆಗೆ ಮಲ್ಪರೆ.
ಬನ್ನಿ ಅವನ್ ಈ ಸುಂದುಗೆ ಈ ಉಂದೆ.
ಎಸ್, ಓಕೆ. ನಮ್ಮ ಬಿದಾಡಿದ್ದು ಗಂಗಮ್ಮ ಮಾರ್ಪೇರು ಬೀಡಿ ಹಿಡಿದು ದಾದ ಕಣ ಬೆಡ್ದಕ್ಕ.
ಬಣ್ಣ ರೇಟು.
ಒಂಚೂರು ಅಧಿಕ ಸಂಖ್ಯೆ ತಾತಾನ್ ಎಡ್ಡೆಡ್ ಬಾತೇರ್ನ.